ನಮಸ್ಕಾರ ವೀಕ್ಷಕರೇ, MACHIMALE YouTube ಚಾನಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಇವತ್ತು ಏನಪ್ಪ ಅಂತ ಹೇಳಿದರೆ, ನನ್ನಲ್ಲಿ ಸುಮಾರು ಜನ ನಾನೊಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೆ, ಕುಚ್ಚಿಲಕ್ಕಿ ತೊಳೆದು ಕುಕ್ಕರಲ್ಲಿ ಇಡುವುದರ ಬಗ್ಗೆ ಎಲ್ಲ ಒಂದು ವಿಡಿಯೋ ಮಾಡಿದ್ದೆ. ಆಗ ನನ್ನಲ್ಲಿ ಸುಮಾರು ಜನ ಕಮೆಂಟ್ ಸೆಕ್ಷನಲ್ಲಿ ಕೇಳಿದ್ರಿ, ಕುಕ್ಕರಲ್ಲಿ ಕುಚ್ಚಿಲಕ್ಕಿ ಬೇಯಿಸೋದು ಹೇಗೆ, ಹೇಗೆ ಅದನ್ನು ಅನ್ನ ಮಾಡೋದು ಅಂತ. ಸೊ ಅದನ್ನು ಇವತ್ತು ನಾನು ತೋರಿಸುವ ಅಂತ ಅಂದ್ಕೊಂಡಿದ್ದೇನೆ. ಕುಚ್ಚಿಲಕ್ಕಿ ನಿಮಗೆಲ್ಲ ತಿಳಿದಿರುವ ಹಾಗೆ ಆರೋಗ್ಯಕ್ಕೆ ಭಾರಿ ಒಳ್ಳೆಯದು, ಅದರ ತಿಳಿ ಕುಡಿದ್ರೆ ಕೂಡ ಒಳ್ಳೆಯದು. ಆದರೆ ಒಲೆಯಲ್ಲೇ ಇಡಲಿಕ್ಕೆ ಎಲ್ಲರಿಗೆ ಆಗೋದಿಲ್ಲ. ಆಮೇಲೆ ಕಡಿಮೆ ಅಕ್ಕಿ ಇದ್ದರೆ ಅದು ಒಲೆಯಲ್ಲಿ ರಪ್ಪ ಬೇಯೋದು ಕೂಡ ಇಲ್ಲ. ಹಾಗಾಗಿ ಕುಕ್ಕರಲ್ಲಿ ಹೇಗೆ ಇಡುದು ಅಂತ ತೋರಿಸುವ ಅಂತ ಹೊರಟಿದ್ದೇನೆ. ನನಗೀಗ ಅಕ್ಕಿ ತೊಳೆದಾಗಿದೆ, ಯಾವ ಥರ ಇಡುದು ಅಂತ ತೋರಿಸ್ತೇನೆ, ಬನ್ನಿ. ಸೊ ನಾನಿಲ್ಲಿ ಕುಕ್ಕರ್ ತಗೊಂಡಿದ್ದೇನೆ. ಇದು ಪ್ರೆಸ್ಟೀಜ್ನವರದ್ದು ಕುಕ್ಕರ್ ಆಯಿತಾ. ಇದು
10 ಲೀಟರಿನ
ಕುಕ್ಕರ್. ಆಮೇಲೆ ಈ ಥರ ಉಂಟು ಉದ್ದ ಕುಕ್ಕರ್, ಇದು ಅಗಲದ ಕುಕ್ಕರ್ ಅಲ್ಲ, ಉದ್ದ ಇರುವಂತಹ ಕುಕ್ಕರು. ಇದರಲ್ಲೇ ನಾನು ಡೈರೆಕ್ಟ್ ಅಕ್ಕಿ ಹಾಕುದಲ್ಲ, ಇದಕ್ಕೆ ಉಂಟಲ್ಲ ನಿಮಗೆ ಪುತ್ತೂರು ಸೋಜದಲ್ಲಿ, ಪುತ್ತೂರಲ್ಲಿ ಬೇರೆ ಎಲ್ಲಿ ಸಿಗ್ತದೆ ಅಂತ ನನಗೆ ಗೊತ್ತಿಲ್ಲ, ನಾವು ತಗೊಂಡದ್ದು ಪುತ್ತೂರಲ್ಲಿ. ಈ ಥರ ಕಣ್ಣು ಕಣ್ಣು ಇರುವ ಪಾತ್ರೆ ಸಿಗ್ತದೆ, ಒಂಥರ ಈ ಥರ ಬಾಲ್ದಿಯ ಹಾಗಿರ್ತದೆ, ಹಿಡ್ಕೊಳ್ಳಿಕ್ಕೆ ಕೈ ಹಿಡಿ ಕೂಡ ಉಂಟು, ಇದಕ್ಕೆ ಕೈ ಕೂಡ ಉಂಟು. ಈ ಥರ ಹೊಟ್ಟೆ ಹೊಟ್ಟೆ ಇರ್ತದೆ. ಆಮೇಲೆ ಈ ಥರದ್ದೊಂದು ಅಡಿಯಲ್ಲಿ ಇಡಲಿಕ್ಕೆ ಪ್ಲೇಟ್ ಥರ ಕೊಟ್ಟಿರ್ತಾರೆ. ಇದನ್ನು ಉಂಟಲ್ಲ ಕುಕ್ಕರಲ್ಲಿ ಫಸ್ಟಿಗೆ ಇದನ್ನು ಇಲ್ಲಿ ಕೆಳಗೆ ಇಟ್ಟು ಬಿಡುದು. ನೆಕ್ಸ್ಟ್ ಈ ಕಣ್ಣ ಕಣ್ಣ ಇರುವಂಥ ಈ ಪಾತ್ರವನ್ನು ಉಂಟಲ್ಲ, ಅಂದರೆ ಹೊಟ್ಟೆ ಹೊಟ್ಟೆ ಇರುವ ಪಾತ್ರವನ್ನು ಇದರಲ್ಲಿ ಈ ಥರ ಇಟ್ಟು ಬಿಡುದು. ನೆಕ್ಸ್ಟ್ ಇದಕ್ಕೆ ನಾನಿಲ್ಲಿ 3 ಗ್ಲಾಸ್ ಕುಚ್ಚಿಲಕ್ಕಿ ಆಗುವಷ್ಟು ತಗೊಂಡಿದ್ದೇನೆ, ತೊಳೆದಿದ್ದೇನೆ ಇದನ್ನು. ಇದನ್ನು ಇದಕ್ಕೆ ಹಾಕ್ಕೊಳ್ಳುದು, ಈ ಪಾತ್ರದ ಒಳಗೆ ಹಾಕ್ಕೊಳ್ಳುದು ಆಯ್ತಾ. ನೆಕ್ಸ್ಟ್ ಅದಕ್ಕೆ ನೀರನ್ನು ಹಾಕಿಕೊಳ್ಳುದು. ನೀರು ಎಷ್ಟು ಹಾಕಿಕೊಳ್ಳುದು ಅಂತ ಕೇಳಿದರೆ, ಇಲ್ಲಿ ನಿಮಗೆ ಈ ಕೈಯ ಹಿಡಿದು ಆಣಿ ಥರ ಕಾಣ್ತಾ ಇರ್ಬೋದಲ್ಲ, ಇಲ್ಲಿ ಈ ಚಡಿವರೆಗೆ ನೀರು ಬರುವಲ್ಲಿವರೆಗೆ ಹಾಕ್ಕೊಳ್ಳುದು, ಅಷ್ಟು ಪ್ರಮಾಣದ ನೀರನ್ನು ಹಾಕ್ಕೊಳ್ಳುದು. ಈ ಚಡಿವರೆಗೆ ಬಂದ್ರಾಯ್ತು, ಇದು ನಮ್ಮ ಅಂದಾಜು. ಇನ್ನು ಇದಕ್ಕೆ ಮುಚ್ಚಳವನ್ನು ಹಾಕಿಕೊಳ್ಳುದು. ಆಮೇಲೆ ಇದನ್ನು ಸ್ಟೌವಲ್ಲಿ ಇಡುದು. ಒಟ್ಟು 5ರಿಂದ 6 ವಿಷಿಲ್ ಆಗಬೇಕು ಇದು. ಈಗ ಇದು 6 ವಿಷಿಲ್ ಆಗಿದೆ, ಇನ್ನಿದನ್ನು ಆಫ್ ಮಾಡುದು. ಆಗ ಆಫ್ ಮಾಡಿದೆವಲ್ಲ, ಮತ್ತೆ ಕಾಲು ಗಂಟೆ ಬಿಟ್ಟು ವಾಪಸ್ ಸ್ಟವ್ ಉರಿಸಿಕೊಳ್ಳುದಾಯ್ತಾ.
ನೋಡಿ, ಕುದಿಯುವ ಶಬ್ದ ಕೇಳ್ತಾ ಇರ್ಬೋದು. ಈಗ ಎರಡನೇ ಬಾರಿ ಕೇಳ್ತಾ ಉಂಟಲ್ಲ. ಯಾಕೆ ಈ ತರ ಮಾಡುದು ಅಂತ ಹೇಳಿದ್ರೆ, ಕುಚ್ಚಿಲಕ್ಕಿ ಸ್ವಭಾವತಃ ಗಟ್ಟಿ ಆಯ್ತಾ, ಅದು ಬೆಳ್ತಿಗೆ ಹಾಗೆ ಅಲ್ಲ, ಅದು ಬೇಯಲಿಕ್ಕೆ ಸ್ವಲ್ಪ ಸಮಯ ತೆಗೆದುಕೊಳ್ತದೆ. ನೀವು ಫಸ್ಟಿಗೆ ಉರಿಸಿ 6 ವಿಶಿಲಾದ ನಂತರ ಆಫ್ ಮಾಡ್ತೀರಲ್ಲ, ಆಗ ಕೂಡ ಅದರಲ್ಲಿ ಒಳಗೆ ಬಿಸಿ ಇರ್ತದೆ, ಗ್ಯಾಸಿನ ಅಂಶ ಇರ್ತದೆ, ಅದು ಕುಕ್ಕರ್ ಅಲ್ವಾ, ಅದು ಪ್ರೆಷರ್ ಇರ್ತದೆ ಒಳಗೆ. ಆ ಪ್ರೆಷರಲ್ಲಿ ಕಾಲು ಗಂಟೆ ಅದು ಚಂದ ಬೇಯ್ತಾ ಇರ್ತದೆ ಆಯ್ತಾ. ಮತ್ತೆ ವಾಪಸ್ಸು ಬೆಂಕಿ ಹಾಕುದು ಯಾಕೆ ಅಂತ ಹೇಳಿದ್ರೆ, ಇಲ್ಲದಿದ್ರೆ ಏನಾಗ್ತದೆ ಅಂತ ಹೇಳಿದ್ರೆ, ಬೆಂದ ಹಾಗೆ ಕಾಣ್ತದೆ ನಮಗೆ. ಆ 6 ವಿಶಿಲ್ ಹಾಕಿ ತೆಗ್ದ ನಂತರ, ಗ್ಯಾಸ್ ಎಲ್ಲ ಹೋಗಿ ತೆಗ್ದ ನಂತರ ಬೆಂದ ಹಾಗೆ ಕಾಣ್ತದೆ, ಆದ್ರೆ ಅದು ಕಂಪ್ಲೀಟ್ ಆಗಿ ಬೆಂದಿರುದಿಲ್ಲ. ತಣ್ಣದಾಗ ವಾಪಸ್ ಗಟ್ಟಿ ಆಗ್ತದೆ, ಮುಗುಳು ಮುಗುಳು ಅಂತ ಹೇಳ್ತೇವೆ ನಾವು, ಅರೆ ಬೆಂದ ಅಕ್ಕಿ ಆ ತರ ಆಗಿ ಬಿಡ್ತದೆ ಆಯ್ತಾ. ಹಾಗಾಗಿ ವಾಪಸ್ ಕಾಲು ಗಂಟೆ ಬಿಟ್ಟು ಮತ್ತೆ ಉರಿಸಿಕೊಳ್ಳುದು, ಮತ್ತೆ 2 ವಿಶಿಲ್ ಆದ ನಂತರ ಆಫ್ ಮಾಡುದು.
ಈಗ ಇದಾಗಿದೆ, ಅಂದರೆ ವಿಜಿಲೆಲ್ಲ ಹೋಗಿದೆ ನೋಡಿ. ನೆಕ್ಸ್ಟ್ ಇದನ್ನು ತೆಗೆಯುವುದು ಮುಚ್ಚಳ. ಮುಚ್ಚಳ ತೆಗೆದ ನಂತರ ಈಗ ಇದನ್ನು ತೆಳಿ ಬಾಗಿಸ್ಬೇಕಲ್ಲ, ಯಾವ ಥರ ಬಾಗಿಸುದು ಅಂತ ಹೇಳಿದರೆ ತೋರಿಸ್ತೇನೆ. ಇಲ್ಲಿ ಹಿಡಿಕೆ ಉಂಟಲ್ಲ, ಆಗ ತೋರಿಸಿದೆ ನಾನು. ಅದನ್ನು ಈ ಥರ ಎತ್ತುದು. ಎತ್ತಿದಾಗ ನೋಡಿ ಅಲ್ಲಿ ಅಡಿಯಲ್ಲಿ ತೆಳಿ ಅಲ್ಲೇ ಉಳ್ಕೊಂಡು ಬಿಡ್ತದೆ ಈ ಥರ ಆಯಿತಾ. ನೆಕ್ಸ್ಟ್ ಇದಕ್ಕೆ ಈ ಕುಕ್ಕರ್ನೊಳಗೆ ಈ ಥರದ ಸೌಟ ಅಥವಾ ಏನಾದರೂ ಮರದ ಅಡ್ಡ ತುಂಡೇನಾದರೂ ಈ ಥರ ಅಡ್ಡವಾಗಿ ಇಟ್ಟು ಬಿಡುದು. ನೆಕ್ಸ್ಟ್ ಅದನ್ನು ಇದರ ಮೇಲೆ ಈ ಥರ ಇಟ್ಟು ಬಿಟ್ಟರೆ ಒಂದು 4 ನಿಮಿಷ ಎಲ್ಲ ಇಟ್ಟು ಬಿಡುದು. ಆಗ ಕಂಪ್ಲೀಟಾಗಿ ತೆಳಿ ಬಸಿದು ಹೋಗ್ತದೆ ನೋಡಿ. ಈಗ ನಾನು ಇದರಿಂದ ತೆಳಿ ಎಲ್ಲ ತೆಗೆದಿದ್ದೇನೆ. ನಾವು ತೆಳಿಲಿ ಅಕ್ಕಚ್ಚಿನ ಬಾಲ್ದಿಗೆ ಹಾಕುದು, ದನ ಇರುವ ಕಾರಣ. ನಂತರ ಇದನ್ನು ಇದರ ಒಳಗೆ ಇಟ್ಟು ಕುಕ್ಕರ್ನ ಮುಚ್ಚಳವನ್ನು ಹಾಕಿ ಬಿಡುದು. ಇದು ನಿಮಗೆ ಸಾಧಾರಣ ಸಂಜೆವರೆಗೂ ಬಿಸಿ ಹಾಗೆ ಇರ್ತದೆ. ಹಾಗೆ ಇದು ನಮ್ಮದು 10 ಲೀಟರ್ನ ಕುಕ್ಕರ್.
ಇದರಲ್ಲಿ ಸಾಧಾರಣ ಇಷ್ಟು ದೊಡ್ಡ ಗ್ಲಾಸಲ್ಲಿ, ಅಂದರೆ 4.5 ಗ್ಲಾಸ್, ಇಷ್ಟು ದೊಡ್ಡ ಗ್ಲಾಸ್ ನಮ್ಮದು ಅಳತೆ, 4.5 ಗ್ಲಾಸ್ ಕುಚ್ಚಿಲಕ್ಕಿಯನ್ನು ಇದರಲ್ಲಿ ಬೇಯಿಸ್ಲಿಕ್ಕಾಗ್ತದೆ. ನಾವು ಮನೆಯಲ್ಲಿ ಅಷ್ಟೇ ಜನ ಇರುವ ಕಾರಣ ನಮಗದು ಸಾಕಾಗ್ತದೆ, ಅಷ್ಟೇ ಬೇಯಿಸ್ಲಿಕ್ಕಾಗೋದು ಕೂಡ ಈ ಕುಕ್ಕರಲ್ಲಿ. ಸಾಧಾರಣ ಈ ಕುಚ್ಚಿಲಕ್ಕಿ ಬೆಂದು ಅದರಿಂದ ವಿಸಿಲ್ ಹೋಗಿ ಎಷ್ಟೊತ್ತು ಬೇಕಾಗ್ತದೆ ಅಂತ ಕೇಳಿದ್ರೆ ಸಾಧಾರಣ ಒಂದು 2, 2.25 ಗಂಟೆಯ ಪ್ರೊಸೀಜರ್. ಬೆಂದು ಅದೇ ವಿಸಿಲ್ ಹೋಗಿ ಅದನ್ನು ತೆಗಿಲಿಕ್ಕೆ ಆಗ್ಲಿಕ್ಕಾಗುವಾಗ ಸಾಧಾರಣ 2.25 ಗಂಟೆ ಎಲ್ಲ ಬೇಕಾಗ್ತದೆ, 2 ಸಲ ವಿಸಿಲ್ ಎಲ್ಲ ಹೊಡಿಸಿ ಅಂತೆಲ್ಲ ಆಗುವಾಗ.
ಮಾಡಲಿಕ್ಕೆ ಈಸಿ. ಆಮೇಲೆ ಮನೇಲಿ ಕಡಿಮೆ ಜನ ಇದ್ದರೆ ಕೂಡ ಇದು ಕಂಫರ್ಟೇಬಲ್ ಆಗ್ತದೆ. ನಾವು ಈ ಥರವೇ ಮಾಡೋದು. ಹಾಗೆ ಈಗ ಎಂತ ಅಂತ ಹೇಳಿದರೆ, ಆಗದಿಂದ ಟಣ ಟಣ ಶಬ್ದ ಕೇಳ್ತಿರ್ಬೋದಲ್ಲ, ನನ್ನ ಮಗಳು ಇಲ್ಲಿದ್ದಾಳೆ ನೋಡಿ, ಅಲ್ಲಿ ಬಾಗಿಲಿನಿಂದ ಆಚೆ ಅವಳನ್ನು ಕೂರಿಸಿದ್ದೇನೆ ಒಂದು ಸೌಟೆಲ್ಲ ಕೈಗೆ ಕೊಟ್ಟು. ಇಲ್ಲ ಅಂತ ಹೇಳಿದ್ರೆ ಅವಳು ಒಳಗೆ ಬರ್ತಾಳಲ್ಲ, ಮತ್ತೆ ಅದು ಬಿಸಿ ಎಲ್ಲ ಮುಟ್ಟಿ ಬಿಟ್ಟರೆ ಕಷ್ಟ ಅಂತ ಹೇಳಿ ಇಷ್ಟರವರೆಗೆ ಎಂತ ಮಾಡಲಿಲ್ಲ. ಹಾಗಿರುವ ಲೂಟಿ ಎಲ್ಲ ಇನ್ನು ಮುಂದೆ ಎಂತ ಮಾಡ್ತಾಳೆ ಗೊತ್ತಿಲ್ಲ. ಸೊ ಅವಳನ್ನು ಅಲ್ಲಿ ಹೊರಗೆ, ಗೇಟಿಂದ ಹೊರಗೆ, ಬಾಗಿಲಿನಿಂದ ಹೊರಗೆ ಕೂತ್ಕೊಳಿಸುದು.
ಈ ಕುಚ್ಚಿಲಕ್ಕಿ ಬೇಯುವ ಈ 2.5 ಗಂಟೆ ಪ್ರೊಸೀಜರ್ ಉಂಟಲ್ಲ, ಇದರ ನಡುವೆ ಏನೆಲ್ಲ ಆಯಿತು ಅಂತ ಹೇಳಿದರೆ,
ನೀವು ಎಂಥದೇ ಹೇಳಿ ಆಯಿತಾ, ಫಂಕ್ಷನಿಗೆ ಹೋಗುವಾಗ ಒಂದು ಖುಷಿ ಗಮ್ಮತ್ತು ಬೇರೆ. ಆದರೆ ಬಂದ ನಂತರ ವಾಪಸ್ ಬಟ್ಟೆ ತೊಳೆದು ಹಾಕುವ ಕೆಲಸ ಉಂಟಲ್ಲ, ಅದು ಮಾತ್ರ ಮಹಾ ತಲೆ ಬಿಸಿಯ ಕೆಲಸ ಆಯಿತಾ. ಹೋಗುವಾಗ ಸಾರಿಯನ್ನೆಲ್ಲ ಚಂದ ಉಟ್ಟು ಅದಕ್ಕೆ ಬೇಕಾದ ಹಾಗೆ ಪಿನ್ ಮಾಡಿ ಎಷ್ಟೆಲ್ಲ ಚಂದ ಕಾಣ್ತದೋ ಅಷ್ಟೆಲ್ಲ ಚಂದ ಮಾಡಿಕೊಂಡು ಹೋಗೋದು. ಬಂದ ನಂತರ ಒಮ್ಮೆ ರಪ್ಪ ರಪ್ಪ ಬಿಚ್ಚಿ ಅದನ್ನು ತೊಳೆದು ಹಾಕುವಾಗ ಆಗ್ತದಲ್ಲ ಸಂಕಟ, ಯಪ್ಪ ಯಾರಿಗೆ ಸಹ ಬೇಡ ಆಯಿತಾ. ಆಮೇಲೆ ಎಂತ ಗೊತ್ತುಂಟಾ, ಅದರಲ್ಲಿಯೂ ಈ ಗಂಡಸರಿಗೆ ಪಂಚೆ ಉಡುವ ಕೆಲಸ ಅಲ್ಲ, ಅದರಲ್ಲಿಯೂ ಆ ಬಿಳಿ ಪಂಚೆಯನ್ನು ತೊಳೆಯುವ ಹೊತ್ತಿಗೆ ಉಫ್ ಅಂತ ಆಗ್ತದೆ. ಅದನ್ನು ಸಪ್ರೇಟ್ ತೊಳಿಬೇಕು, ಆಮೇಲೆ ಅದಕ್ಕೆ ನೀಲಿ ಹಾಕಬೇಕು ವಾಪಸ್ ಚಂದ ಕಾಣಬೇಕಿದ್ರೆ. ಇಷ್ಟೆಲ್ಲ ಕೆಲಸ ಆಗುವಾಗ ಯಾರಿಗೆ ಬೇಕಿತ್ತು ಈ ಹೋಗುವ ಕೆಲಸ ಅಂತ ಕಾಣ್ತದೆ. ಈಗ ನೋಡಿ, ಬಿಳಿ ಬಟ್ಟೆಯನ್ನು ಆರಿಸಲಿಕ್ಕೆ ಹೋಗ್ತಿದ್ದೇನಪ್ಪ, ಬಿಸಿಲೇ ಅದು ಶಾವಂದಿರಗಳೇ ಇರಲಿ. ಸೊ ಈಗ ಇದನ್ನು ಬಿಳಿ ಬಟ್ಟೆಯನ್ನು ಹೊರಗೆ ಬಿಸಿಲಿಗೆ ಹಾಕೋದು, ಬಾಕಿದ್ದನ್ನಾದರೆ ಅಲ್ಲಿ ಸೈಡಲ್ಲಿ ಹಾಕಿದರೂ ನಡೀತದೆ ಬಣ್ಣದ್ದು. ಬಿಳಿದನ್ನು ಬಿಸಿಲಲ್ಲಿ ಹಾಕಿದ್ರೆ ಚಂದ ಬಿಸಿಲಿಗೆ ಚಂದ ಒಣಗಿ ಬೆಚ್ಚಗೆ ಆಗಿ ಅದರ ಗೂಡದು ಸೇರುವಾಗ ಆಮೇಲೆ ಚಂದ ಇರ್ತದೆ, ವಾಪಸ್ ಹೋಗುವಾಗ ಬಿಸಿ ಬಿಸಿಯಾಗಿರ್ತದಲ್ಲ. ಹಾಗೆ ಬಿಸಿ ಆದಷ್ಟೇ ಸ್ಟ್ರಾಂಗ್ ಆಗೋದು, ಬಿಸಿ ಆದಾಗಲೇ ಅಲ್ವಾ. ಪುಟ್ಟಕ್ಕ ಎದ್ದಿದ್ದಾಳೆ ನೋಡಿ, ಅವಳಿಗೆ ಈ ಪುಳಿಯೋಗರೆ ಚಿತ್ರಾನ್ನ ಅಂದ್ರೆಲ್ಲ ಇಷ್ಟ. ನಾನಿಲ್ಲಿ ರೆಡಿ ಮಾಡಿ ಇಟ್ಟಿದ್ದಾನಲ್ಲ, ಅದಕ್ಕೆ ಅವಳು ನೆಗಡ್ಕೋತ ಬರುದೀಗ. ಎಂತ ಬೇಕಾ ನೋಡಿ ಎಂತ ಮಾಡ್ತಿದ್ದಾಳೆ. ಹಾಗೆ ಮಾಡಿದರೆ ಅವಳಿಗೆ ತಿನ್ಲಿಕ್ಕೆ ಬೇಕು ಅಂತ ಲೆಕ್ಕ ಅಲ್ಲ ಮಗಳ. ಹೂವೆಲ್ಲ ಯಾವ ಥರ ಆಯಿತು ನೋಡಿ. ನಿದ್ದೆ ಆಗಿ ಒಳ್ಳೆ ಫ್ರೆಶ್ ಮೂಡಲ್ಲಿದ್ದಾಳೆ ಅವಳೀಗ. ಅಲ್ಲ ಪುಟ್ಟಕ್ಕ ಅಲ್ಲ. ಇದು ಈ ಪುಳಿಯೋಗರೆ ಎಲ್ಲ ಖಾರ ಅಲ್ಲ, ಚಿತ್ರಾನ್ನ ಎಲ್ಲ ಖಾರ ಅಲ್ಲ, ಅದನ್ನು ಅವಳು ತಿಂತಾಳಂತ ಕೇಳಿದ್ರೆ ಅವಳಿಗೆ ಸ್ವಲ್ಪ ಸ್ಪೈಸ್ ಅಂದರೆ ಇಷ್ಟ. ನಾನು ಮತ್ತೆ ಅದಕ್ಕೀಗ ಸ್ವಲ್ಪ ಮೊಸರು ಹಾಕಿ ಚಂದ ಅದನ್ನು ಸ್ಮ್ಯಾಶರಲ್ಲಿ ಚಂದಾಗಿ ಉಚ್ಚಿದ್ದೇನೆ, ಮೆತ್ತನೆ ಮಾಡಿಕೊಂಡಿದ್ದೇನೆ. ಅನ್ನ ಅನ್ನವೇ ಇಲ್ಲ, ಸ್ವಲ್ಪ ಅವಳಿಗೆ ತಿನ್ನುವ ಹಾಗೆ ಉಂಟು. ಇನ್ನು ಹಲ್ಲು ಬರಲಿಲ್ಲಲ್ಲ, ಹಾಗೆ ಅವಳು ಇದನ್ನೆಲ್ಲ ಇಷ್ಟಪಟ್ಟು ತಿಂತಾಳೆ, ಹಾಗಾಗಿ ಪರವಾಗಿಲ್ಲ. ಈಗ ನಿದ್ದೆಯಿಂದ ಎದ್ದ ತಕ್ಷಣ ಈ ಥರ ಏನಾದರೂ ಕೊಡೋದು. ಇನ್ನು ದೋಸೆ ಇದ್ದರೆ ದೋಸೆ ಕೂಡ ತಿಂತಾಳೆ ಅವಳು. ನಿದ್ದೆಯಿಂದ ಇದ್ದಾಗ ಈ ಥರ ಏನಾದರೂ ಕೊಡೋದು. ಅಲ್ಲಿದ್ದ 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 ಅವಳ ಹೊಟ್ಟೆ ತುಂಬಿಸಿ ಎಲ್ಲ ಆಯ್ತಲ್ಲ, ಆಮೇಲೆ ಅವಳ ಕೆಲಸ ಸಹ ಆಯಿತು. ಅವಳ ಮುಖ ತೊಳೆಸೋದು, ಆಮೇಲೆ ಎಕ್ಸ್ಟ್ರಾ ಅವಳ ಕೆಲಸ ಅದು ಕೂಡ ಆಯಿತು. ಆಮೇಲೆ ಈಗ ಲಾಸ್ಟ್ ಬಟ್ಟೆ ಒಂದು ಆರಿಸ್ಲಿಕ್ಕುಂಟು, ನನ್ನ ಸಾರಿ. ನಾನು ಎಲ್ಲೆಲ್ಲ ಹೋಗ್ತೇನೆ ಅಲ್ಲೆಲ್ಲ ಬರೋದು ಅವಳ ಕೆಲಸ. ಮನೆಯಲ್ಲಿ ಪುಟ್ಟ ಮಕ್ಕಳಿದ್ರೆ ಹಾಗೆ ಆಯ್ತು, ಅಂಬೆ ಹರಿವ ಮಕ್ಕಳು, ಸಾಧಾರಣ ನಡಿಲಿಕ್ಕೆ ಶುರು ಮಾಡಿದ ಮಕ್ಕಳೆಲ್ಲ ಇದ್ರೆ ಹಾಗೆ. ಅಮ್ಮಂದಿರು ಎಲ್ಲೆಲ್ಲ ಹೋಗ್ತಾರೆ ಅವರ ಹಿಂದೆ ಅಂದ ಎಂತ ಒಂದು ಸೌಂಡ್ ಮಾಡ್ಕೊಂಡು ಬರ್ತಾ ಇರ್ತಾರೆ. ಈಗ ನೋಡಿ ತಿರುಗಿದ್ಲ ಅಲ್ಲಿಂದ, ಇನ್ನು ಈ ಕಡೆ ಬರ್ತಾಳೆ, ಖುಷಿ ಆಗ್ತದೆ. ಆದ್ರೆ ಎಂತಾಗೋದು ಗೊತ್ತುಂಟಾ, ಪಾಪ ಅಂತಾಗೋದು, ಸುಮ್ಮನೆ ಅಲ್ಲಿಂದ ಇಲ್ಲಿವರೆಗೆ ಬರಬೇಕಲ್ಲ ನಮ್ಮ ಹಿಂದೆ ಅಂತ. ಆದರೆ ಅವರಿಗೆ ಅದು ಆ್ಯಕ್ಟಿವಿಟಿ, ಬಟ್ ನಮಗೆ ಪಾಪಚ್ಚಿಗಳು ಅಂತ ಕಾಣೋದು. ನೋಡಿ ಬರ್ತಾ ಇದ್ದಾಳೆ. ಅಲ್ಲಿ ನಡುವಲ್ಲಿ ಏನಾದರೂ ಕಸ ಸಿಕ್ಕಿದ್ರೆ ಮತ್ತೆ ನಾನು ಬೇಡ ಕಸವೇ ಬೇಕಾಗೋದು ಅವಳಿಗೆ, ಆ ಥರ ಅವಳು. ಅವಳು ಅಂತಲ್ಲ, ಎಲ್ಲ ಮಕ್ಕಳು ಹಾಗೆ ಆಯಿತಾ. ಬರ್ತಾ ಇದ್ದಾಳೆ. ಇನ್ನು ಬಂದು ಇಲ್ಲಿ ಹೊಸ್ತಿಲಲ್ಲಿ ನಿಂತ್ಕೊಂಡು ನನ್ನನ್ನು ನೋಡೋದು, ನಾನು ಹೊರಗಡೆ ಬಟ್ಟೆ ಆರಿಸುವಾಗ ನೋಡ್ತಾ ಇರ್ತಾಳೆ ಏನಾದರೂ ಹೇಳ್ಕೊಂಡು. ನಿದ್ದೆ ಬರುವ ಮೂಡಲ್ಲೆಲ್ಲ ಇದ್ದರೆ ಜೋರ ಅಳ್ತಾ ಇರ್ತಾಳೆ. ಎತ್ತಿಕೊಂಡು ನೋಡಿ ಎಲ್ಲಿ ಹೋದ್ಲು. ಹಾಂ, ವಸ್ತ್ರ ಇದ್ದ ಅಲ್ಲಿ, ಪೊಪ್ಪೆ ಇದ್ದ, ಹಾಂ ಪಣ್ಣೆ. ನೋಡಿ ಇಷ್ಟೆಲ್ಲ ಆಯಿತು. ಆಮೇಲೆ ಎಂತ ಗೊತ್ತುಂಟಾ, ಹೋಗಿ ಬಂದು ಯಾವ್ದಾದ್ರು ಫಂಕ್ಷನಿಗಾಗಲಿ ಹೊರಗೆ ಆಗಲಿ ಹೋಗಿ ಬಂದು ಬಟ್ಟೆ ತೊಳೆದ್ರೆ ಆಯಿತಾ, ಒಣಗಿಸಿದ್ರೆ ಆಯಿತಾ, ಅದನ್ನು ಮಡಚಿ ವಾಪಸ್ ಯಥಾಸ್ಥಾನದಲ್ಲಿ ಇಡಬೇಡ್ವಾ. ಸುಮಾರು ದಿವಸದ ಬಟ್ಟೆ ಮೇಜಲ್ಲೇ ಉಂಟಾಯ್ತಾ, ಅಂದರೆ ಒಂದೆರಡು ಮೂರು ದಿವಸದ್ದು, ಸುಮಾರು ದಿವಸ ಅಂತ ಹೇಳಿದ್ರೆ ಎಲ್ಲ ದಿವಸದ್ದೆಲ್ಲ ಉಂಟು ಆ ಥರನೇ. ಅದನ್ನು ಇನ್ನು ಚಂದ ಕಪಾಟಿಗೆ ಸೇರಿಸುವ ಕೆಲಸ ಆಗಬೇಕು. ಒಣಗಿ ಬಂದಲ್ಲಿಂದ ದಿನ ಹೋಗಿ ಬರೋದೇ ಆಯಿತು, ತೊಳೆದಿಡೋದೇ ಆಯಿತು, ಮಡಚಿ ಒಳಗಿಡಲಿಕ್ಕೆ ಪುರ್ಸೊತ್ತು ಸಿಗೋದಿಲ್ಲ ಅಂತ ಕೇಳಿದ್ರೆ ಸಿಗೋದಿಲ್ಲ ಅಂತಲ್ಲ, ಇನ್ನೇನು ಇಡಬೇಕು ಅಂತ ಹೇಳುವಾಗ ಇವಳೇನೋ ಒಂದು ಮಾಡಿಕೊಂಡಿರ್ತಾನೆ, ಅವನು ಇನ್ನೇನಕ್ಕೋ ಕರಿತಾನೆ, ಆಗ ಇದಕ್ಕಿಂತ ಅದು ಇಂಪಾರ್ಟೆಂಟ್ ಆಗಿಬಿಡ್ತದೆ. ಹಾಗಾಗಿ ಇದು ಇಲ್ಲೇ ಬಾಕಿ ಆಗಿಬಿಡ್ತದೆ. ಇವತ್ತು ಅವನು ಶಾಲೆಗೆ ಹೋಗಿದ್ದಾನೆ, ಇವಳದ್ದೆಲ್ಲ ಆಯಿತು. ಇವತ್ತು ನನಗೆಲ್ಲಿಗೂ ಹೋಗಲಿಕ್ಕೆ ಇರಲಿಲ್ಲ. ನನ್ನ ಅತ್ತೆ ಮಾವ ನನ್ನ ಗಂಡ ಅವರೆಲ್ಲ ಹೋಗಿದ್ದಾರೆ. ಸೊ ಇವತ್ತು ನಾನು ಮಗಳು ಮನೆಯಲ್ಲಿದ್ದೇವೆ. ಅವನು ಬರುವ ಮುಂಚೆ ಗಾಡ್ರೇಜಿಗೆ ಸೇರಿಸುವ ಕೆಲಸವನ್ನು ಮಾಡಿ ಮುಗಿಸ್ಬೇಕು ಅಂತ.
ಈಗ ರಾತ್ರಿ ಆಯಿತು. ಅಂತೂ ಇವತ್ತು ನಾನೇನು ಅಂದ್ಕೊಂಡಿದ್ದೆ, ಅಲ್ಲಿ ಇಲ್ಲಿ ಕ್ಲೀನ್ ಮಾಡಬೇಕು, ಅದನ್ನು ಯಾವ್ಯಾವ ಜಾಗಕ್ಕೆ ಸೇರಿಸಬೇಕು ಅದೆಲ್ಲವನ್ನು ಮಾಡಿ ಮುಗಿಸಿದೆ ಆಯಿತಾ. ಅದೇ ಮಾಡಲಿಕ್ಕೆ ಇಷ್ಟೊತ್ತಾಯ್ತಾ ಅಂತ ಕೇಳಬೇಡಿ. ಅದರ ಜೊತೆ ಈ ಮಕ್ಕಳ ಲಾಲನೆ ಪಾಲನೆ, ಅಲ್ಲಿ ಇಲ್ಲಿ ಒಂದು ಸ್ವಲ್ಪ ಮನೆ ಕೆಲಸ, ಆಮೇಲೆ ಬಾಕಿದ್ದೆಲ್ಲ ಇರ್ತದಲ್ಲ, ಅದೆಲ್ಲ ಮಾಡಿ ಆಗುವಾಗ ಇಷ್ಟೊತ್ತಾಯಿತು. ಈಗ ಇಲ್ಲಿ ನನ್ನ ಜೊತೆ ಮೇಲೆ ಪುಟ್ಟಕ್ಕ ಕೂಡ ಇದ್ದಾಳೆ. ಅಂತೂ ಒಂದಷ್ಟು ಕೆಲಸಗಳು ಆಯಿತು ಅಂತಲೇ ಹೇಳ್ಬಹುದು. ಅದೊಂದು ಸಮಾಧಾನ, ನೆನೆಸಿದ ಕೆಲಸ ಆದರೆ ಸಮಾಧಾನ ಅಲ್ವಾ. ಹಾಂ ಹಾಂ.
ಇನ್ನೊಂದು ನಾನು ಎಂತ ಹೇಳಬೇಕು ಅಂತ ಅಂದ್ಕೊಂಡೆ ಅಂತ ಹೇಳಿದ್ರೆ, ನಾನೀಗ ಫಂಕ್ಷನಿಗೆಲ್ಲ ಹೋದಾಗ ನಿನ್ನೆಯವರೆಗೂ ಆಯಿತಾ, ಎಷ್ಟೋ ಜನ ಬಂದು ನನ್ನನ್ನು ಗುರುತಿಸಿ ಮಾತನಾಡಿಸಿದ್ದೀರಾ. ನನಗೆ ಅದು ಭಾರಿ ಖುಷಿ ಉಂಟು. ನೀವು ನನ್ನ ಚಾನಲನ್ನು ಇಷ್ಟಪಡ್ತಾ ಇದ್ದೀರಾ ಅಂತ ಹೇಳೋದು ನನಗೆ ಕೇಳಿ ತುಂಬ ಖುಷಿ ಆಗ್ತದೆ. ಆಮೇಲೆ ನನಗೆ ಎಷ್ಟೋ ಜನರ ಜೊತೆ ಓಪನ್ ಆಗಿ ಮಾತಾಡ್ಲಿಕ್ಕೆ ಸಾಧ್ಯ ಆಯಿತು. ಆಮೇಲೆ ಒಂದೆಷ್ಟೋ ಜನರಿಗೆ ಜಸ್ಟ್ ಹಾಯ್ ಬಾಯ್ ಹೇಳಲಿಕ್ಕೆ ಅಷ್ಟೇ ಸಾಧ್ಯ ಆಯಿತು. ಇನ್ನೊಂದು ಕೆಲವರು ಮಾತಾಡ್ಸಿದ್ದೀರಾ, ಅದಕ್ಕೆ ಮಾತ್ರ ಉತ್ತರ ಕೊಡಲಿಕ್ಕೆ ಅಷ್ಟೇ ಆಯಿತು. ನಾನು ಅಷ್ಟೇ ಉತ್ತರ ಕೊಟ್ಟೆ ಕೆಲವು ಬಾರಿ ಅಂತ ಹೇಳಿ ಬೇಸರ ಮಾಡಿಕೊಳ್ಬೇಡಿ. ಯಾಕಂತ ಹೇಳಿದ್ರೆ ನನ್ನ ಕೈಲಿ ಮಗಳಿರುವ ಕಾರಣ ನಾನು ಅವಳಿಗೆ ಸಹ ಗಮನ ಕೊಡಬೇಕಿತ್ತು. ಹಾಗಾಗಿ ನನಗೆ ಕೆಲವೊಬ್ಬರನ್ನು ತುಂಬ ಮಾತಾಡಲಿಕ್ಕಾಗಲಿಲ್ಲ, ಕೆಲವೊಬ್ಬರ ಜೊತೆ ಕಡಿಮೆ ಮಾತಾಡಲಿಕ್ಕಾಯಿತು, ಕೆಲವೊಬ್ಬರ ಜೊತೆ ತುಂಬ ಮಾತಾಡಿದೆ. ಅಂತೂ ನೀವು ನನ್ನನ್ನು ಗುರುತಿಸಿ ಮಾತಾಡ್ಸಿದ್ರಲ್ಲ, ನನಗೆ ಭಾರಿ ಖುಷಿ. ಇನ್ನೊಮ್ಮೆ ಸಿಕ್ಕಿದಾಗ ಮುಕ್ತವಾಗಿ ಮಾತಾಡುವ, ಚೆಂದ ಮಾತಾಡುವ, ಖುಷಿ ಆಗ್ತದೆ. ಹಾಗೆ ಎಷ್ಟೋ ಜನ ನನ್ನ ಚಾನಲನ್ನು ಎಲ್ಲೆಲ್ಲಿಂದೆಲ್ಲ ನೋಡ್ತಿದ್ದೀರಾ ಅಂತ ಕೇಳುವಾಗ, ವಾವ್, ಅಷ್ಟು ಜನರಿಗೆ ರೀಚ್ ಆಯ್ತಲ್ಲ ಅಂತ ಕೇಳುವುದೇ ಒಂದು ಸಂತೋಷ. ನಾನು ಈಗಲೂ ಅಷ್ಟೇ ಆ ಮೊಮೆಂಟನ್ನು ಚೆರಿಷ್ ಮಾಡ್ತಿದ್ದೇನೆ ಆಯಿತಾ. ಸೊ ನೀವು ನನ್ನನ್ನು ಭೇಟಿಯಾಗಿದ್ದರೆ, ಈ ವ್ಲಾಗನ್ನು ನೋಡ್ತಾ ಇದ್ದರೆ ದಯವಿಟ್ಟು ನನಗೆ ಕಮೆಂಟ್ ಸೆಕ್ಷನಲ್ಲಿ ಹೇಳಿ ಆಯಿತಾ. ಮನಸ್ಸು ತುಂಬೇ ಬರ್ತದೆ ಅಷ್ಟೆ. ಒಂದು ಯಾರೋ ಒಬ್ಬರಿಗೆ ನಾವು ಮಾಡುವ ಕೆಲಸಗಳು ಇಷ್ಟ ಆಗ್ತದೆ ಅಂತ ಹೇಳಿದ್ರೆ ಸಂತೋಷ ಅಲ್ಲ. ಅದು ಒಳ್ಳೆ ಕೆಲಸ ಇಷ್ಟ ಆದರೆ ಮತ್ತು ಸಂತೋಷ. ಕೆಟ್ಟ ಕೆಲಸದಲ್ಲಿ ಯಾರು ಗುರುತಿಸಿದ್ರೆ ಬೇಸರ ಆಗ್ತದೆ, ಬೇಡ ಇತ್ತು ಅಂತ. ಇರಲಿ, ಒಳ್ಳೆ ಕೆಲಸ ಮಾಡಿದಾಗ ಗುರುತಿಸ್ತಾರೆ ಅಂತ ಹೇಳುವಾಗ ಸಂತೋಷ ಅಲ್ಲ, ಇರಲಿ. ಹಾಗೆ ಶೀತ ಸ್ವಲ್ಪ ಕಡಿಮೆ ಆಗ್ತಾ ಬಂದಿದೆ, ಹಾಗೆ ಗಂಟು ಕಟ್ಟಿಕೊಳ್ತಾ ಉಂಟು ಕಫ ಬಂದು, ಸಾರಿ. ಇರಲಿ. ಮಗಳಲ್ಲಿ ಬಾಗಿಲ ಹತ್ರ ಓಡುದು, ಬಾಗಿಲು ಹಾಕೋದು, ತೆಗೆದು ಓಡಿ ಬರ್ತಿದ್ದಾಳೆ, ಇಲ್ಲಿದ್ದಾಳೆ ನೋಡಿ. ಸೊ ಈ ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತೇನೆ. ಹಾಗೆ ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ರೆ ಯಥಾ ಪ್ರಕಾರವಾಗಿ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಅನಿಸಿಕೆಗಳನ್ನು ನನಗೆ ಕಮೆಂಟಲ್ಲಿ ಹೇಳಿ ಆಯಿತಾ. ಮತ್ತೆ ಇನ್ನೊಬ್ಬರಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಮತ್ತೊಂದಷ್ಟು ವಿಷಯಗಳೊಂದಿಗೆ ಬರ್ತೇನೆ. ಅಲ್ಲಿವರೆಗೆ ನಮಸ್ಕಾರ.